ಇದು ಬಂದು ಟ್ವೆಂಟಿ ಟ್ವೆಂಟಿ ಫೈವ್ನ ಲಾಸ್ಟ್ ವಿಡಿಯೋ ಆಗಿರುತ್ತೆ. ಆಲ್ ರೈಟ್, ಹೆಲೋ ಅಂತ ಮಸ್ this Shahrukh, ನೀನು ನೋಡ್ತಿರೋದು ಗಲಿ ಫುಡ್ಸ್. ಸೊ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಾಗದಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬಂದು ಒಂದು ಬೇರೆ ಲೆವೆಲ್ ಒಂದು ಸ್ಪಾಟಿಗೆ ಬಂದಿದ್ದೀವಿ, ಧ್ರುವ ತಾರೆ. ಸೊ ಅವರ ಹೊಸ ಬ್ರಾಂಚ್. ಸೊ ಧ್ರುವ ತಾರೆ ಬಂದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು. ಸೊ ಅವರ ಫಸ್ಟ್ ಬ್ರಾಂಚ್ ಬಂದು ನಿಮಗೆ ನಮ್ಮ ಬ್ಯಾಂಗ್ಳೂರ್ ಟು ಮ್ಯಾಂಗ್ಳೂರ್ ಹೋಗೋ ಹೈವೇ ಟುವರ್ಡ್ಸ್ ಹಾಸನ ಹೋಯ್ತಿರಲ್ಲ, ಸೊ ಆ ಒಂದು ದಾರಿಯಲ್ಲಿ ಸಿಗುತ್ತೆ. ಟುವರ್ಡ್ಸ್ ಮತ್ತೆ ನೀವು ಬೆಂಗಳೂರು ಹೋದಾಗ ಆಪೋಸಿಟ್ ಸೈಡಲ್ಲಿ ಇನ್ನೊಂದು ಹೊಸ ಬ್ರಾಂಚ್ ಅನ್ನೋದು ಸ್ಟಾರ್ಟ್ ಮಾಡಿದ್ದಾರೆ, ಧ್ರುವ ತಾರೆ ಟೂ ಅಂತ. ಸೊ ಈ ಜಾಗ ನಾವು ಪ್ಲಾನ್ ಮಾಡಿದ್ದು ಒಂದು ರೀತಿ ಬ್ರಂಚ್ ಥರ, ಲಂಚು ಅಲ್ಲ ಬ್ರೇಕ್ಫಾಸ್ಟು ಅಲ್ಲ, ಬ್ರಂಚಿಗೆ ಬರೋಣ ಆರಾಮಾಗೆ, ಪ್ಯೂರ್ ವೆಜ್ಜು ಸ್ಪಾಟ್ ಅಲ್ಲ, ಸೊ ಬ್ಯಾಟಿಂಗ್ ಮಾಡ್ಕೊಂಡು ಹೋಗೋಣ ಅಂತ. ಸ್ವಲ್ಪ ಕನ್ನಡಿ ಹಾಕೊಂತೀನಿ, ತುಂಬ ಒಂದು ರೀತಿ ಟಯರ್ಡ್ ಆಗೈತೆ. ಬ್ರೇಕ್ಫಾಸ್ಟ್ ಟೈಮಲ್ಲಿ ನಿಮಗೆ ಮೈಸೂರು ಮಸಾಲೆ ಇವೆಲ್ಲ ಸಿಗುತ್ತೆ. ಅದು ಇವಾಗ ಇದೆಯಾ ಇಲ್ಲ ಅಂತ ಗೊತ್ತಿಲ್ಲ, ಹೋಗಿ ಕೇಳೋಣ. ಇದ್ದರೆ ಆ ಮೈಸೂರು ಮಸಾಲೆ ಒಂದು, ಆಮೇಲೆ mainly south meals north meals ಎಲ್ಲ ಭಾಳ ಫೇಮಸ್ಸು. ಆದರೆ ಸೌತ್ ಮೀಲ್ಸ್ ಟ್ರೈ ಮಾಡೋಣ, ಯಾವ ಥರ ನಾರ್ತಲ್ಲಿ ಒಂದು ಆಲೂಗಡ್ಡೆ ಸ್ಟಾರ್ಟ್ರು ಆ ಥರ ತಗೊಂಡು ಇವತ್ತಿನ ಈ ಒಂದು ವಿಡಿಯೋ ಬಂದು ಕಂಪ್ಲೀಟಾಗಿ ಒಂದು ಪ್ಯೂರ್ ವೆಜ್ ಸ್ಪಾಟು ನಮ್ಮ ಪ್ಯೂರ್ ವೆಜ್ ಲವರ್ಸ್ಗೋಸ್ಕರ. ಆ್ಯಕ್ಚುಲಿ ಈ ಜಾಗ ಬಂದು ಆಲ್ರೆಡಿ ಫೇಮಸ್ಸೇ, ನಾನೇನು ನಿಮಗೆ ತೋರಿಸ್ಬೇಕಂತೇನಿಲ್ಲ. ಬಟ್ ಆದರೂ ಸಹ ಬೆಂಗಳೂರಿಂದ ಮಂಗಳೂರಿಗೆ ಅಥವಾ ಮಂಗಳೂರಿಂದ ಬೆಂಗಳೂರು ಬಂದಾಗ ಟುವರ್ಡ್ಸ್ ನೀವು ಒಂದು ಪಿಟ್ ಸ್ಟಾಪ್ ಅನ್ನೋದು ಹಾಕ್ತೀರಾ. ಸೊ ಏನಾರ ಒಂದು ಒಳ್ಳೆ ವೆಜ್ ಸ್ಪಾಟ್ ಹುಡುಕ್ತಿದ್ರೆ ಡೆಫಿನೆಟ್ಲಿ ಧ್ರುವ ತಾರೆಗೆ ಬರ್ಬೋದು. ಸೊ ಒಳಗಡೆ ಹೋಗೋಣ, ಆಲ್ಮೋಸ್ಟ್ ಪ್ಯಾಕ್ಡ್ ಆಗಿದೆ, ಜನ ಭಾರಿ ಹೊಟ್ಟೆ ಹಸ್ತೈತೆ, ಬಿಟ್ಟರೆ ಹಿಂಗೆ ಮಾತಾಡ್ತಾ ಇರ್ತೀನಿ, ಬನ್ನಿ ಹೋಗೋಣ. ಆಲ್ ರೈಟ್ ಅಂತ ಮಸ್ತು ಇಲ್ಲಿ ಬಂದು ನಾವು ಒಂದಷ್ಟು ಐಟಮ್ಸ್ ತಗೊಂಡಿದ್ದೀವಿ. ಮೀಲ್ಸ್ ಅದು ಬರೋದು ಬ್ಯಾಲೆನ್ಸ್ ಇದೆ, ಸೌತ್ ಮೀಲ್ಸು. ಸೊ ಫಸ್ಟ್ ಏನೇನಿದೆ ಅಂತ ನೋಡ್ಕೊಳ್ಳಿ. ಸೊ ಇವರ ಧ್ರುವತಾರೆ ಸ್ಪೆಷಲು ವೆಜ್ ಬಿರಿಯಾನಿ ಐತೆ. ಸೊ ಇದು ತುಂಬ ಸ್ಪೆಷಲ್ ಅಂತಂದ್ರು, ಟ್ರೈ ಮಾಡೋಣ. ಆ್ಯಂಡ್ ಇನ್ನೊಂದು ಬಂದು ಈ ರಾಗಿ ರವೆ ದೋಸೆ. ನಾರ್ಮಲ್ ಆಗಿ ರವೆ ದೋಸೆ ಕೇಳಿರ್ತೀರಾ, ಬಟ್ ರಾಗಿ ರವೆ ದೋಸೆ. ಆ್ಯಂಡ್ ಇದೇನಪ್ಪ ಇದು ಸಿಲ್ವರ್ ಫಿಶ್ ಅಂತ ಅನ್ಕೋಬೇಡಿ, ಹಂಗೆ ಐತೆ. ಇದು ಒಂದು ಬೇಬಿ ಕಾರ್ನ್ ಫ್ರೈ, ಓಕೆನಾ? ಸೊ ರವೆ ಬೇಬಿ ಕಾರ್ನ್ ಫ್ರೈ ಅಂತ ಕರಿಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ಮೈಸೂರು ಮಸಾಲೆ ಐತೆ. ಸೊ ಇದು ಬಂದು ಆಲ್ಮೋಸ್ಟ್ ಇಲ್ಲಿ ನೋಡಿದ್ರೆ ಇಲ್ಲಿ ಬರೋ ಜನ ಬಂದು ನಾರ್ತ್ ಮೀಲ್ಸು, ಸೌತ್ ಮೀಲ್ಸು, ಆಲೂಗಡ್ಡೆ ಸ್ಟಾರ್ಟರ್ಸು ಅಥವಾ ಆಲೂಗಡ್ಡೆಯಲ್ಲೇ ಬೇರೆ ಮೇನ್ ಕೋರ್ಸ್ ಐಟಮ್ ಸಿಗ್ತವ್ರೆ. ಸೊ ಇದನ್ನೆಲ್ಲ ಆರಾಮಾಗಿ ಚೆನ್ನಾಗಿ ಬಾರಿಸ್ತವ್ರೆ. ಸೊ ನಾವು ಅದೇ ರೀತಿ ಸೆಲೆಕ್ಟೆಡ್ ಆಗಿ ತಗೊಂಡಿದ್ದೀವಿ. ಸೊ ಫಸ್ಟ್ ಬಂದು I will go with ಇವರ ರಾಗಿ ರವೆ ದೋಸೆ. ಒಳಗಡೆ ಬಂದು ಆಲೂಗಡ್ಡೆ ಇಕ್ಕವ್ರು ಅನ್ಸುತ್ತು. ಸೊ ಅದರೊಟ್ಟಿಗೆ ಹಾಗೇ ಒಂದು ಬೈಟ್ ಹೋಗೋಣ.
ಹ್ಮ್ ನಾನು ಬಂದಿದ ತಕ್ಷಣ ಕೇಳಿದೆ, ನಿಮ್ಮಲ್ಲಿ ಸ್ಪೆಷಲ್ ಮೈಸೂರು ಮಸಾಲೆ ಅಲ್ವಾ, ಇದೇನು ಸಪ್ರೇಟ್ ಆಗೈತೆ ಅಂತಂದ್ರೆ, ಈಗ ಬಂದು ಇದನ್ನು ಶುರು ಮಾಡಿದ್ವಿ, ಬಟ್ ಇದು ಬಂದು ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಓಡ್ತೈತೆ ಅಂತಂದ್ರು. ಸರಿ, ಅದನ್ನು ಕೊಡಿ ಟ್ರೈ ಮಾಡೋಣ. ನಿಮಗೆ ಇಂಟ್ರೋಲ್ ನಾನು ಮೈಸೂರು ಮಸಾಲೆ ತಿಳಿಸಿರ್ತೀನಿ, ಬಟ್ ಇದು ಸಹ ಸ್ಪೆಷಲ್ಲೇ, ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಈರುಳ್ಳಿ ಬಿಡಿಸ್ಗಳು ಸಿಗ್ತವೆ. ಆಮೇಲೆ ರಾಗಿ ಒಳ್ಳೇದಲ್ವಾ, ಸೊ ತಿಂದ್ರೆ ಲೈಟ್ ಆಗಿ ಅನ್ಸುತ್ತೆ ನಿಮಗೆ, ಜಾಸ್ತಿ ಎಲ್ಲ ಯಾವುದು ಹೆವಿ ಅನ್ಸಲ್ಲ. ಮೈಸೂರು ಮಸಾಲೆ ಬಂದು ಒಂದ್ ರೀತಿ ಆ ಒಂದ್ ದೋಸೆನೇ ನಿಮಗೆ ಆಲ್ಮೋಸ್ಟ್ ಹೊಟ್ಟೆ ಫುಲ್ ಮಾಡ್ಬಿಡುತ್ತೆ, ಆ ಥರ ಇರುತ್ತೆ. ಆಲೂಗಡ್ಡೆ ಪಲ್ಯನೇ ಸಾಕಿದಕ್ಕೆ. ಹ್ಮ್ ನೆಕ್ಸ್ಟ್ ಮೈಸೂರು ಮಸಾಲೆ ಹೋಗೋಣ, ಬಟ್ ಅದಕ್ಕಿಂತ ಮುಂಚೆ will try this baby corn. Hmm actually ಮೇಲೆ ಕೋಟಿಂಗ್ ಎಲ್ಲ ನೋಡಿದ್ರೆ ನನಗೆ ನೆನಪು ಬರ್ತಿರೋದು ಸಿಲ್ವರ್ ಫಿಶ್ ಫ್ರೈ ಗುರುವೆ. ಆಕ್ಚುಲಿ ವಿಡಿಯೋ ಪೂರ್ತಿ ವೆಜ್ಜು, ಬಟ್ ಹೇಳಿದ್ರೆ ಕೋಪ ಮಾಡ್ಕೋತೀರಾ, ಬಟ್ ಅದೇ ರೀತಿ ಐತಲ್ಲ ಲುಕ್ ಆ್ಯಂಡ್ ಫೀಲು, ಚೆನ್ನಾಗೈತೆ. ನನಗೆ ಇನ್ನೊಂದು ಇಲ್ಲಿ ಇಷ್ಟ ಆಗಿದ್ದು ಬಂದು ಮೇನ್ಲಿ ಆಂಬಿಯನ್ಸ್ ಸೆಟಪ್, ಮತ್ತೆ ಹಂಗೆ ನೋಡಿದ್ರೆ ನಿಮಗೆ ಹೊರಗಡೆ ವ್ಯೂ. ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಬಂದ್ರೆ ಒಂದು ಒಳ್ಳೆ ಪಿಟ್ ಸ್ಟಾಪ್ ಸ್ಪಾಟ್ ಇದು, ಪ್ಯೂರ್ ವೆಜ್ ಸ್ಪಾಟು. ಎಸ್ಪೆಷಲಿ ಬಂದು ನಿಮಗೆ ಮೀಲ್ಸ್ ಅಲ್ಲಿ ಬಹಳ ಬಹಳ ಫೇಮಸ್ ಆಗಿರೋ ಒಂದು ಸ್ಪಾಟು. ಡೆಫಿನೆಟ್ಲಿ ಟ್ರೈ ಮಾಡಿ ಬಂದ್ರೆ. ಈ ಒಂದು ಮೈಸೂರು ಮಸಾಲೆ ಟ್ರೈ ಮಾಡೋಣ. ಹ್ಮ್ ಆಕ್ಚುಲಿ ತಣ್ಣಗಾಯ್ತು, ತಣ್ಣಗಾದ್ರೂ ಸಹ ಟೇಸ್ಟ್ ಮಾತ್ರ ಸಖತ್ತಾಗೈತೆ. ಆ ಸುಮಾರು ಒಂದು ಒಂದು ವರ್ಷ ಅನ್ಸುತ್ತೆ ಇಲ್ಲಿ ಬಂದು ಹೋಗಿದ್ದೆ ನಾನು. ಅವರ ಫಸ್ಟ್ ಬ್ರಾಂಚ್ ಇದೆಯಲ್ಲ, ಸೊ ಇಲ್ಲಿಂದ ಎರಡು ಕಿಲೋಮೀಟ್ರು ಆ ಫಸ್ಟ್ ಬ್ರಾಂಚು, ಅಲ್ಲಿ ವಿಸಿಟ್ ಮಾಡಿದ್ದೆ. ಅಲ್ಲೂ ಸಹ ಟ್ರೈ ಮಾಡಿದೆ ಆ ಮೈಸೂರು ಮಸಾಲೆ. ಸೇಮ್ ಟೇಸ್ಟ್ ನನಗೆ ಆಫ್ಟರ್ ಒನ್ ಇಯರ್ ಇಲ್ಲಿ ನನಗೆ ಸಿಗ್ತಿರೋದು. ಸಖತ್ತಾಗಿದಪ್ಪ ಮೈಸೂರು ಮಸಾಲೆ, ಅಲ್ಟಿಮೇಟು. ಆದರೆ ಅದೇ ಇದೊಂದು ತಿಂದ್ರೇ ಆಲ್ಮೋಸ್ಟ್ ನಿಮಗೆ ಹೊಟ್ಟೆ ಫುಲ್ ಆಗಿಬಿಡುತ್ತೆ, ಏನು ತಿನ್ನೋಕ್ಕಾಗಲ್ಲ. ಆ ಒಂದು ರೀಸನ್ನೇ ತಗೊಂಡ್ರೆ ಆರಾಮಾಗಿದ್ದೀರ ನೀವು. ಗ್ರೂಪ್ ಆಫ್ ಫ್ರೆಂಡ್ಸ್ ಬಂದರೆ ಎಲ್ಲ ತಗೊಳ್ಳಿ, ಒಂದೊಂದು ಐಟಮು ಶೇರ್ ಮಾಡ್ಕೊಂಡು ತಿನ್ನಿ. ನೆಕ್ಸ್ಟ್ ಬಂದು ಧ್ರುವತಾರೆ ಸ್ಪೆಷಲ್ ಬಿರಿಯಾನಿ ಟ್ರೈ ಮಾಡೋಣ. ಒಂದು ಒಳ್ಳೆ ಹಾರ್ಟ್ ಶೇಪಲ್ಲಿ ಕಟ್ಟೋರು ನೋಡಿ, ಪ್ಲೇನ್ ಬೈಟ್. ಹ್ಮ್ ಅಲ್ಲಿಂದ ಏನೋ ತಿಂತಿದ್ಯಲ್ಲೋ, ಅವನಿಗೆ ಇಷ್ಟ ಆಯ್ತಪ್ಪ ಅದು baby corn. Back to the biryani, full ಮಸಾಲೆ ಭರಿತವಾಗೈತೆ ವೆಜ್ ಬಿರಿಯಾನಿ. ನಿಮಗೆ ಇದರಲ್ಲಿ ಕಾಲಿಫ್ಲವರ್ ಸಿಗುತ್ತೆ, ಕ್ಯಾರೆಟ್ ಸಿಗುತ್ತೆ, ಬೀನ್ಸ್ ಸಿಗುತ್ತೆ, ಇನ್ನೇನಿಲ್ಲ ವೆಜ್ಜಲ್ಲಿ ನಿಮಗೆ ಎಲ್ಲ ಐಟಮ್ ಸಿಗ್ಬಿಡುತ್ತೆ ಇದರಲ್ಲಿ.
ಚೆನ್ನಾಗೈತೆ. ಆದರೆ ಇದು ಅಷ್ಟೇ, ಇದೊಂದು ತೊಗೊಂಡ್ರೆ ಹೊಟ್ಟೆ ಫುಲ್, ಇನ್ನೇನು ತಿನ್ನೋಕ್ಕಾಗಲ್ಲ. ಆಲ್ಮೋಸ್ಟ್ ನಾನು ನೋಡಿರೋ ಮಟ್ಟಿಗೆ ಇಲ್ಲಿ ಬರ್ತಿರೋದು families, at the same time friends. Long rides ಎಲ್ಲ ಹೋಗ್ತಾರಲ್ಲ, ಸೊ ಅವ್ರು ಬಂದು ಒಂದು ಪಿಟ್ ಸ್ಟಾಪ್ ಹಾಕಿ ಇಲ್ಲಿ ಒಂದು ಲೈಟ್ ಮೀಲ್ ತಿನ್ನೋಕೆ ಇಷ್ಟಪಡ್ತಾರೆ. ಸೊ ಆ ಟೈಮಲ್ಲಿ ನೀವಿದ್ರೆ ಇಡ್ಲಿನೋ ಮೀಲ್ಸು ಈ ಥರ ತಿನ್ಬಿಟ್ಟು ಆರಾಮಾಗಿ ಹೋಗ್ಬೋದು. So it's quite good place. Raita ಹಾಕ್ಕೊಂಡು ಫ್ರೈಡ್ ಆನಿಯನ್ಸ್ ಬೇರೆ ಇಕ್ಕವ್ರೆ, ಅದಿನ್ನ ಸಾಗದಾಗಿರುತ್ತೆ. ಹ್ಮ್ ವೆಜ್ ಬಿರಿಯಾನಿ ಅಂತ ಕರೆಯೋ ಬದಲಿ ವೆಜ್ ಪುಲಾವ್, ಸೊ ಪುಲಾವ್ ಅನ್ಬೋದು. ಬಿರಿಯಾನಿ ಅಂದ್ರೆ ನಿಮ್ಗೆ ಗೊತ್ತಲ್ಲ, ಬಿರಿಯಾನಿ ಅಂದ್ರೆ ನನಗೆ ಬಿರಿಯಾನಿ ಬಿರಿಯಾನಿ. ಇದು ಬಂದು ವೆಜ್ ಪುಲಾವ್. ಕಾಂಟ್ರವರ್ಸಿನೇ ಜಾಸ್ತಿ ನಡೀತೈತೆ, ಬಟ್ ಅದಕ್ಕೆಲ್ಲ ನಾವು ಹೇಳಿಯಲ್ಲ, ಸಿಂಪಲ್. ಫೈನಲ್ ಆಗಿ ಬಂದು ಮೀಲ್ಸು, ಇದಕ್ಕೆ ನಾನು ತುಂಬ ವೆಯ್ಟ್ ಮಾಡ್ತಿದ್ದೆ. ಸೊ ಮೀಲ್ಸ್ ಬಂದೈತೆ, ಏನೇನಿದೆ ಅಂತ ಹಂಗೆ ನೋಡ್ಕೊಳ್ಳಿ. ಸೊ ಸೆಟ್ ಆಫ್ ಪೂರೀಸ್ ಬಂದ್ಬಿಡುತ್ತೆ, ಹಪ್ಳ, ವೈಟ್ ರೈಸು, ರಸಮ್ಮು, ಸಾಂಬಾರು, ಸಾಗು ಐತೆ, ಆಮೇಲೆ ಶಾವಿಗೆ ಪಾಯಾಸ, ಬೀಟ್ರೂಟ್ ಪಲ್ಯ, ಮೊಸರು, ಆಮೇಲೆ ಇಲ್ಲೊಂದು ಪಚಡಿ ಥರ ಏನೋ ಒಂದು ಕೊಟ್ಟವ್ರೆ. ಪೂರಿ ಒಟ್ಟಿಗೆ ಸಾಗು, ಅದನ್ನ ಮೊದಲು ಟ್ರೈ ಮಾಡೋಣ. ಸೊ ಪೂರಿ ಒಟ್ಟಿಗೆ ಸಾಗು ಒಂದು ಬೈಟ್ ಹೋಗೋಣ. ಬಿಸಿ ಬಿಸಿಯಾಗೆ ನೀವು ಆರ್ಡರ್ ಮಾಡಿದ ತಕ್ಷಣ ಎಲ್ಲ ಬಿಸಿ ಬಿಸಿಯಾಗಿ ಬಂದ್ಬಿಡುತ್ತೆ. ಹ್ಮ್ ಸಾಗು ಚೆನ್ನಾಗಿದೆ. ರೈಸ್ ರೈಸ್ ಸ್ವಲ್ಪ ಹಾಕೊಂತೀನಿ ಹಾಗೆ. ಚಾಟ್ಸ್ ಐಟಮ್ ನಿಮಗೆ ಚಾಟ್ಸ್ ಸಿಗುತ್ತೆ, ವಡಪಾವು, ಮಸಾಯಿ ಮಸಾಲೆ ಪುರಿ, ಪಾನಿಪುರಿ ಎಲ್ಲ ಎಲ್ಲ ಸಿಗುತ್ತೆ ಇಲ್ಲಿ. ಇದನ್ನ ಹಾಕಿ ಏನು ಏನಾರ ಹೇಳಿ, ಒಟ್ಟಿನಲ್ಲಿ ಮೀಲ್ಸಲ್ಲಿ ಬರೋ ಒಂದು ಸ್ಯಾಟಿಸ್ಫ್ಯಾಕ್ಷನು ಬೇರೆ ಎಲ್ಲೂ ಬರಲ್ಲ. ಹ್ಮ್ ಸಾಂಬಾರು ಸಾಕೋದಾಗೈತೆ. ನೀರು ಕನ್ಸಿಸ್ಟೆನ್ಸಿ ಅಲ್ಲ, ತೆಳುವಾಗೇ ಐತೆ, ಬಟ್ ಅಟ್ the same time ನಿಮಗೆ ಫ್ಲೇವರ್ಫುಲ್ ಆಗೈತೆ ಸಾಂಬಾರು. ರಸಮ್ ಸ್ವಲ್ಪ ಟ್ರೈ ಮಾಡ್ಕೊಂತೀನಿ ಹಾಗೆ. ರಸಮ್ ಕ್ರೇಜ್ ಆಗಿದೆ ಗುರು, ನೈಸ್. ಪಲ್ಯ ಸ್ವಲ್ಪ ತಗೊಂಡು ಸಾಂಬಾರು ಇನ್ನೊಂದು ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡಿ ಒಂದು ಬೈಟ್ ಹೋದ್ರೆ ಸ್ವರ್ಗ. ನೆಕ್ಸ್ಟ್ ಪಾಯಸ ಹೋಗೋಣವಾ, ಬಿಸಿ ಬಿಸಿ ಬಾಯಿಗೆ ಹಾಕೊಂಡಿಲ್ಲಿ ಚೆನ್ನಾಗೈತೆ. ಸೊ this is what ಇವರ ಎಂಟೈರ್ ಈ ಒಂದು ಧ್ರುವದಲ್ಲಿ ಸಿಗೋ ಐಟಮ್ಸು. ಬಟ್ ಇನ್ನು ಹಲವಾರು ಐಟಮ್ಸ್ ಇದೆ, ಬಟ್ ನಾನು ತಗೊಂಡಿರೋ ಐಟಮ್ಸ್ ಒಂದು ಒಂದು ರೀತಿ ಫಾಸ್ಟ್ ಮೂವಿಂಗ್ ಐಟಮ್ಸು. ಬಿರಿಯಾನಿ ಇರಲಿ, ಬಿರಿಯಾನಿ ತುಂಬ ತುಂಬ ಸ್ಪೆಷಲು. ನಂತರ ಒಂದು ಮೀಲ್ಸ್ ಇರಲಿ, ಮೈಸೂರು ಮಸಾಲೆ ಇರಲಿ, ಆಮೇಲೆ ರಾಗಿ ರವೆ ದೋಸೆ ಇರಲಿ, ಬೇಬಿ ಕಾರ್ನ್ ತಿಂದ್ವಲ್ಲ, ಸೊ ಅದು ನನಗೆ ಒಂದು ರೀತಿ ಎಂಟೈರ್ ಡಿಶಸಲ್ಲಿ ಯೂನಿಕ್ ಆಗಿ ಅನ್ಸಿದ್ದು ಅದೊಂದೇ. ಬಟ್ ಒಂದು ಡಿಶ್ಶು ರೆಕಮೆಂಡ್ ಮಾಡ್ಬೇಕಂತಂದ್ರೆ ಡೆಫಿನೆಟ್ಲಿ ಬಿರಿಯಾನಿ ಮತ್ತು ರಾಗಿ ರವೆ ದೋಸೆ ಖಂಡಿತ ರೆಕಮೆಂಡ್ ಮಾಡ್ತೀನಿ, ಟ್ರೈ ಮಾಡಿ. ಒಂದು ರೀತಿ ಕ್ರೌಡೆಡ್ ಜಾಗ, ಅಲ್ಲಿ ನೋಡಿದ್ರು ಕ್ರೌಡು, ಒಳಗಡೆ ಕ್ರೌಡು, ಹೊರಗಡೆ ಕ್ರೌಡು, ಯಾವುದೋ ಒಂದು ಟೇಬಲ್ ಮೂಲೆಯಲ್ಲಿ ಸಿಕ್ತು, ಅದನ್ನು ನಾವು ಅಕ್ವೈರ್ ಮಾಡ್ಕೊಂಡ್ವಿ. ಸೊ ಬ್ರೌನಿ ಹಾಗೆ ಐಸ್ ಕ್ರೀಮು ಟ್ರೈ ಮಾಡೋಣ.
ನಿಜ ಅನ್ಕೊಳ್ಳಿ, ಎಲ್ಲ ತಿಂದ್ಬಿಟ್ಟು ಇದರ ಸ್ವೀಟಲ್ಲಿ ಮುಗಿಸಿದ್ರೇ ಒಂದು ಮಜಾ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಆಲ್ ರೈಟ್, that's it ನಮ್ಮ ಹೋಪು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆಲ್ಮೋಸ್ಟ್ ನಮ್ಮ ಬೆಂಗಳೂರಿಂದ ಒಂದು ಒನ್ ಟ್ವೆಂಟಿ ಕಿಲೋಮೀಟರ್ಸ್ ದಾಟಿ ಇದಕ್ಕೆ ಅಂತ ಮೇನ್ಲಿ ಬಂದಿದ್ದು ಇವತ್ತು. ಬ್ರಂಚ್ ಎಲ್ಲಾರ ಹೋಗೋಣ, ಬಾಯ್ಸ್ ಜೊತೆ ನಾವೆಲ್ಲ ಬಂದಿದ್ದೀವಿ. ಬ್ರಂಚ್ ಎಲ್ಲಾರ ಹೋಗೋಣ, ಒಂದು ಒಳ್ಳೆ ಸ್ಪಾಟ್ ಅಂದಾಗ ಧ್ರುವ ತಾರೆನ ಸೆಕೆಂಡ್ ಬ್ರಾಂಚ್ ಅಂತ ಗೊತ್ತಾಯಿತು. ಸರಿ ಅಂತ ಕಾಲ್ ಮಾಡಿದ್ವಿ, ಬ್ರೋ ಈ ಥರ ಶೂಟ್ ಮಾಡ್ತೀವಿ ಓಕೆ ನಾನು ಕೇಳಿದ್ವಿ, ಓಕೆ ಬನ್ನಿ ನೀವು ಮಾಡ್ಕೊಂಡು ಹೋಗಿ ಅಂತಂದ್ರು. ಅದೇ ರೀತಿ ಬಂದಿದ್ದೀವಿ. ನನಗೆ ಆಲ್ಮೋಸ್ಟ್ ಇವರ ಬಿರಿಯಾನಿ ಬಂದು ಭಾಳ ಇಷ್ಟ ಆಯಿತು. ಒಂದು ರೀತಿ ನಿಮಗೆ ಸ್ಪೈಸಸಲ್ಲಿ ಏಕ್ದಮ್ ಅಂತೀವಲ್ಲ ಆ ಥರ ಖಡಕ್ಕಾಗಿತ್ತು. ನಂತರ ಬಂದು ರಾಗಿ ರವೆ ದೋಸೆ, ಅದು ಇಷ್ಟ ಆಯಿತು. ಒಂದು ರೀತಿ ನಾರ್ಮಲ್ ಆಗಿ ರವೆ ದೋಸೆ ತಿಂತೀವಿ, ರಾಗಿ ರವೆ ದೋಸೆ ತಿಂದರೆ ಹೆಲ್ತ್ಗೂ ಒಳ್ಳೆಯದು, ಒಟ್ಟಿಗೆ ಟೇಸ್ಟು ಸಹ ಚೆನ್ನಾಗಿತ್ತು, ಯಾವುದು ಮೈಲ್ಡಾಗಿ ಅನಿಸಿಲ್ಲ ನನಗೆ. ಆ್ಯಂಡ್ ಮಿಕ್ಕಿರೋ ಐಟಮ್ಸು ಮೀಲ್ಸ್ ಎಲ್ಲ ಟ್ರೈ ಮಾಡಿದ್ವಿ. So definitely if you are a lover of meals ಅಥವಾ ಸೌತ್ ಮೀಲ್ಸು ನಾರ್ತ್ ಮೀಲ್ಸ್ ಇಷ್ಟಪಡೋರು ಇದ್ದರೆ ಡೆಫಿನೆಟ್ಲಿ ಅದನ್ನು ಟ್ರೈ ಮಾಡ್ಬೋದು ನೀವು. ಸೊ ಎಕ್ಸಾಕ್ಟ್ ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ಟುವರ್ಡ್ಸು ನೀವು ಮಂಗಳೂರು ಹಾಸನಿಂದ ಈ ಕಡೆ ಬೆಂಗಳೂರಿಗೆ ಹೋಗೋರಿದ್ರೆ ಇಲ್ಲೊಂದು ಹೊಸ ಸ್ಪಾಟ್ ಓಪನ್ ಆಗಿದೆ. ಬೆಂಗಳೂರಿಂದ ಹಾಸನ್ ಮಂಗಳೂರು ಈ ಕಡೆ ಹೋಗೋರು ಇದ್ರೆ ನಿಮಗೆ ಫಸ್ಟ್ ಬ್ರಾಂಚ್ ಇದೆ, ಓಕೆನಾ. ಎರಡು ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ, ಡೈರೆಕ್ಟಾಗಿ ಇಲ್ಲಿ ಬಂದ್ಬಿಡ್ತೀರಾ. ಸೊ ನಾಳೆ ಇನ್ನೊಂದು ಹೊಸ ವಿಡಿಯೋಲ್ಲಿ ಸಿಗೋಣ. Until then bye from Shahrukh. And ಇದು ಬಂದು ಟ್ವೆಂಟಿ ಟ್ವೆಂಟಿ ಫೈವ್ನ ಲಾಸ್ಟ್ ವಿಡಿಯೋ ಆಗಿರುತ್ತೆ. ನೆಕ್ಸ್ಟ್ ಬಂದು ಮುಂದಿನ ವರ್ಷ, ಓಕೆನಾ, ಒಂದು ಬೇರೆ ಲೆವೆಲ್ ಕಾನ್ಸೆಪ್ಟ್ಸ್ ಎಲ್ಲ ಪ್ಲ್ಯಾನ್ ಮಾಡಿದ್ದೀನಿ. ಸೆಟ್ ಆಫ್ ವೀಡಿಯೋಸ್ ಮಾಡ್ಬೇಕಂತಿದ್ದೀನಿ, ಸೆಟ್ ಆಫ್ ಹಿಡನ್ ಸ್ಪಾಟ್ಸ್ನ ಹುಡುಕಿ ಎಲ್ಲ ತೋರಿಸ್ಕೊಡ್ಬೇಕಂತಿದ್ದೀನಿ. ಎಲ್ಲ ನಿಮ್ಮ ಸಪೋರ್ಟಿಂದಾನೆ. ಸೊ ಸಪೋರ್ಟ್ ಆದಷ್ಟು ಸಪೋರ್ಟ್ ಮಾಡಿ ನಮ್ಮ ಕನ್ನಡ ಕ್ರಿಯೇಟರ್ಸ್ಗೆ, ಓಕೆನಾ. ಎಲ್ಲರೂ ಬೆಳೀಲಿ. So that's it, bye.